ನನಗತ್ತೆ ನಮ್ಮ ಮನ್ಯಾಗೆಲ್ಲ ಒಪ್ಕೊಂಡು ಮದುವೆ ಮಾಡ್ರಂದ್ರ ಸಂಸಾರ, ಇಲ್ಲ ಅಂದ್ರ ಸನ್ಯಾಸರ್ತಾರ, ಹೌದಿಲ್ಲ?
ಆ ಹಾ ಹೌದು.
ಈಗ ಒಂದು ಹುರುಪಿಂದಾಗೈತಿ, ಒಂದು ಲವ್ ಫೀಲಿಂಗ್ ಸಾಂಗ್ ಆಡೋಣ್ರೆ.
ಫೀಲಿಂಗ್ ಸಾಂಗ್ ನಮ್ಮಾಳು ಹುಡುಗರ ಫೀಲಿಂಗ್ ಸಾಂಗ್ ಅಂತೆ. ಎಲ್ಲರೂ ಕನ್ನಡಕ ಹಾಕೊಂಡು ಕನ್ನಡಕದ ಒಳಗಡೆ ಕಣ್ಣೀರ. ರಶ್ಮಿ, ಇದು ನಮ್ಮ ಬ್ಯಾಚುಲರ್ಸ್ ಫೀಲಿಂಗ್ ಸಾಂಗು. ನಿನಗೆ ಈ ಫೀಲಿಂಗ್ಸ್ ಬೇಡ ಕಂದ, ನೀ ಕೂತ್ಕೋ ಬೇಬಿ, ಕೂತ್ಕೋ ಹೋಗು. ತಮ್ಮ ಅವಳಿಗೆ ಆ ಫೀಲಿಂಗ್ ಇಲ್ಲ. ನಾವೇ ನಮ್ಮ ಹುಡುಗರೆಲ್ಲ ನಾವೆಲ್ಲ ಫೀಲಿಂಗ್ ರೆಡಿಪ್ಪ.
ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ. ಕನಸಿನಾಗ ಕರೆದಂಗಕ್ಕೈತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾಗಿ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರಪೀಲೆ. ವಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗದಿ ಕುರುಪೀಲೆ. ಸಿಗರೇಟು ಸೇತೀನಿ ಸೆರೆನು ಕುಡಿತೇನಿ ಅದು ನಿಂಗು ಗೊತ್ತೈತಿ. ಸಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವರಣಿ ಮಾಡಿ ಮನಸ್ಸಿಂದ ಹೇಳ್ತಾನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. Thank you, thank you, thank you.
ತಮ್ಮ, ನೀನ್ ಹಾಡಿದು ಹಾಡ್ನಾಗಿರೋ ಪ್ರತಿಯೊಂದು ಪದ ಅವರೆಲ್ಲ ಹಾಡ್ತಾ ಇದಾರಲ್ಲ, ಪ್ರತಿಯೊಬ್ಬರಿಗೂ ಈ ಹಾಡು ಗೊತ್ತು. ಬಾಳು ಅಭಿಮಾನಿ ಎಷ್ಟು ಜನ ಇದ್ದೀರಾ? ಬಾಳು ಅಭಿಮಾನಿ. ಬಾಳು, ನೀವ್ ಬಂದ್ರಿ, ಹಾಡಿದ್ರಿ, ಚಪ್ಪಾಳೆ ಹೊಡೆದ್ರಿ, ಅಷ್ಟಕ್ ಮಾತ್ರ ಅಭಿಮಾನ ಸೀಮಿತವಾಗಿಲ್ಲ. ಒನ್ಸ್ ಮೋರಾ ಸೋನೆ ಸಾಧ್ಯ. ಆ ಏ ಏ ಏ ಇನ್ನೊಂದ್ ಪದ ಹಾಡಕತ್ತಾನ ಬಾಳು. ಒಂದ್ ಹಾಡ್ ಹಾಡ್ತಾನೆ, ಎರಡೇ ಎರಡು ಸಾಲು. ಕಮಾನ್ ಬಾಳು, ಕಮಾನ್. ಏ ಎಲ್ಲರೂ ಒಂಚೂರು ಮೊಬೈಲ್ ಟಾರ್ಚ್ ಎಲ್ಲ ಆನ್ ಮಾಡ್ರಿ ನಮ್ಮ ಬಾಳುಗೋಸ್ಕರ. ಹಾ ಹಂಗ ರೆಡಿಯಾ? ಇದು I I I I I come on come on boys boys boys. Uncle ತಲೆ ಆಮೇಲೆ ಬಾಚಿವ್ರಂತೆ, ಒಂಚೂರು ಮೊಬೈಲ್ ಟಾರ್ಚ್ ಹಿಡೀರಿ. ಈ ರಾತ್ರಿ ಯಾರು ನೋಡಕತ್ತಾರ ನಿಮ್ಗೆ ತಲೆ ಬಾಚ್ಕೊಳ್ತಿದ್ದೀರಿ? ಆ ಕಮಾನ್ ರೆಡಿ ತಮ್ಮ, ಬಿಡು ಒಂದು ಪದನ. ಇದು ನನ್ನ ಫೇವ್ರೇಟ್ ಹಾಡು.
ಪ್ರತಿ ಲಂಗ ದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ಹೇ ಲಂಗ ದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನ ಕರೆದರು ಆಚಣ್ಯ, ಏ ಚಾಚುನು ಮರಿ ತಿನ್ನಕ ಕರೆದರು ಆಚಣ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ. ಆ ಯಾಂಕ್ರಿಂಗ ಮಾಡ್ತಿ ಬಾರಿ ಅನುಶ್ರೀ, ನೀ ಯಾಂಕ್ರಿಂಗದಾಗ ಪಂಚಿಗ ಹೊಡತಿ ಪದ್ಮಶ್ರೀ. ಲಂಗ ದೌಣ್ಯಾಗ ಮಸ್ತ ಕಾಣ್ತಿ ಅನುಶ್ರೀ, ನೀ ಯಾಂಕ್ರಿಂಗದಾಗ ಪಂಚಿಗ ಹೊಡತಿ ಪದ್ಮಶ್ರೀ. ನಿಮಗ ಬಾಳ ಇಷ್ಟ ಕಣ್ರಿ ಜನ್ಯಾಜಿ, ಏ ನಿಮಗ ಬಾಳ ಇಷ್ಟ ಕಣ್ರಿ ಜನ್ಯಾಜಿ, ನಿಮ್ಮ ಇಬ್ಬರನ್ನು ಸೇರಿಸಿದ ಈಜಿ ನಮ್ಮಜಿ. ಆ ಲಂಗ ದೌಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದೌಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. Thank you.